ಸುಳ್ಳುಗಳ ಸರದಾರ ಪಾಕಿಸ್ತಾನದ ಬೊಗಳೆಗಳಿಗೆ ಟಾಂಟ್ ನೀಡಲಾಗಿದೆ. ಆದಂಪುರ್ ವಾಯುನೆಲೆ ಮೇಲೆ ದಾಳಿ ಮಾಡಿದ್ದಾರೆ, ಅದರ ಬಗ್ಗೆ ಪಾಕ್ ಹೇಳಿಕೆಯನ್ನ ಕೊಟ್ಟಿತ್ತು. ಆದಂಪುರ್ ವಾಯುನೆಲೆ ಮೇಲೆ ದಾಳಿ ಮಾಡಿದೀವಿ ಅಂತ ಹೇಳಿ ಪಾಕಿಸ್ತಾನ ಹೇಳಿಕೆ ಕೊಟ್ಟಿತ್ತು. ಸೌಂಡ್ ಕೊಡ್ರು. ಸುಳ್ಳುಗಳ ಸರದಾರ ಪಾಕಿಸ್ತಾನದ ಬೊಗಳೆಗಳಿಗೆ ಟಾಂಟ್ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಅದಂಪುರ್ ವಾಯು ನೆಲೆ ಮೇಲೆ ದಾಳಿ ಮಾಡಿದ ಬಗ್ಗೆ ಪಾಕಿಸ್ತಾನ ಹೇಳಿಕೆಯನ್ನ ಕೊಟ್ಟಿತ್ತು. JF-17 fighter jet ಹೊಡೆದು ಉರುಳಿಸಿದ್ದೇವೆ ಅಂತ ಪಾಕ್ ಬೊಗಳೆಯನ್ನ ಬಿಟ್ಟಿತ್ತು. ಪಾಕಿಸ್ತಾನದ ಕ್ಷಿಪಣಿ ದಾಳಿಯಲ್ಲಿ ಫೈಟರ್ ಜೆಟ್ ನಾಶ ಅಂತ ಬಡಾಯಿಯನ್ನ ಕೊಚ್ಕೊಂಡಿತ್ತು ಪಾಪಿ ಪಾಕಿಸ್ತಾನ. ಸುಳ್ಳು ಬುರುಕ ಪಾಕಿಸ್ತಾನದ ಅಸಲಿ ಮುಖವಾಡ ವಿಶ್ವದ ಮುಂದೆ ಬೆತ್ತಲಾಗಿದೆ ಈಗ. ಸುಳ್ಳು ಬುರುಕ ಪಾಕಿಸ್ತಾನದ ಅಸಲಿ ಮುಖವಾಡ ವಿಶ್ವದ ಮುಂದೆ ಬೆತ್ತಲಾಗಿರೋದು. ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಮ್ರತಾ. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮ್ರತಾ, ಸಹಜವಾಗಿ ಬಹಳಷ್ಟು ಸುಳ್ಳುಗಳನ್ನ ಪಾಕಿಸ್ತಾನ ಇಡೀ ಜಗತ್ತಿನ ಮುಂದೆ ಇಟ್ಟಿದೆ, ಆದ್ರೆ ಭಾರತ ಅದನ್ನ ತೆರೆದಿಡುವಂತ ಕೆಲಸವನ್ನ ಬಹಳಷ್ಟು ಸ್ಪಷ್ಟವಾಗಿ ಮಾಡ್ತಾನೆ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, ಈಗ ಏನು ಸೋಷಿಯಲ್ ಮೀಡಿಯಾ ನೀವು ತಗೊಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಸ್ಟೇಟ್ಮೆಂಟ್ಗಳು ಹರಿದಾಡ್ತಾ ಇದೆ. ಜೊತೆಗೆ ಅಲ್ಲಿನ ಪ್ರಧಾನಿಯೊಬ್ರು ಒಂದ್ ರೀತಿ ಯಾವ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಒಬ್ಬ ಪ್ರಧಾನಿ ಅಂತಹ ಒಂದು ಹೇಳಿಕೆಗಳನ್ನ ಕೊಟ್ಟು ಇಡೀ ದೇಶದ ಜನರನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಈಗ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೇಯ್ನ್ ಆಗಿ ನಾವು ನಮ್ಮ ಒಂದು ದೇಶದಲ್ಲಿ ಏನ್ ಮಾಡಿದ್ದಾರೆ ಅಥವಾ ನಮ್ಮ ದೇಶದ ಬಗ್ಗೆ ಯಾವ ರೀತಿ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಏನು 4 ಕೀ ಏರ್ ಫೋರ್ಸ್ ಅಂತ ಕರಿತೀವಿ. ಆ ಒಂದು ಏರ್ ಫೋರ್ಸ್ಗಳಲ್ಲಿ ಆದಂಪುರ ಇರ್ಬೋದು, ಉಧಂಪುರ ಇರ್ಬೋದು, ಭುಜ್ ಇರ್ಬೋದು ಅಥವಾ ಪಠಾಣ್ಕೋಟ್ ಇರ್ಬೋದು. 60 ವಾಯುನೆಲೆಗಳ ಪೈಕಿ ಈ 4 ಕೀ ಅನ್ನೋದು ಮೇಜರ್ ಒಂದು ವಾಯುನೆಲೆಗಳು ನಮ್ಮ ಒಂದು ದೇಶದಲ್ಲಿ. ಇದ್ರ ಮೇಲೆ ನಾವು ದಾಳಿ ಮಾಡಿದೀವಿ, ಈ ಒಂದು ವಾಯುನೆಲೆಗಳನ್ನ ನಾವು ಧ್ವಂಸ ಮಾಡಿದೀವಿ ಅಂತೆಲ್ಲ ಒಂದು ಹೇಳಿಕೆಗಳನ್ನ ಅಲ್ಲಿನ ಮಂತ್ರಿಗಳು, ಅಲ್ಲಿನ ರಾಜಕೀಯ ಮುಖಂಡರು ಅಥವಾ ಪ್ರಧಾನಿಗಳೇ ಸುಳ್ಳು ಸುಳ್ಳು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಅಲ್ಲಿನ ಜನರನ್ನ ಯಾಮಾರಿಸ್ತಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಕೂಡ ಆಗ್ತಿದೆ. ಇದರಿಂದ ಮತ್ತೊಮ್ಮೆ ಪಾಕಿಸ್ತಾನ ವಿಶ್ವದಲ್ಲಿ ಮುಖಭಂಗವನ್ನ ಎದುರಿಸ್ತಾ ಇದೆ, ಅಥವಾ ಏನು ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಛೀಮಾರಿಯನ್ನ ಹಾಕ್ತಾ ಇದ್ದಾರೆ ಜನ. ಆದ್ರೆ ಇದರ ಅಸಲಿಯತ್ ಏನು ಅನ್ನೋದನ್ನ ನಾವು ತೋರಿಸ್ತೀವಿ ಅನ್ನೋದಕ್ಕೆ ಪ್ರಧಾನಿ ಮೋದಿ ಅವರು ಖುದ್ದು ಆದಂಪುರ ಒಂದು ವಾಯುನೆಲೆಗೆ ಭೇಟಿ ನೀಡಿರುವಂತಹದ್ದು. ಈ ಆದಂಪುರ ವಾಯುನೆಲೆ ಮೇಲೆ ಪಾಕಿಸ್ತಾನ ಒಂದು ಕ್ಲೈಮ್ ಅನ್ನ ಮಾಡ್ಕೊಂಡಿರುತ್ತೆ, ನಾವಿಲ್ಲಿ ಅಟ್ಯಾಕ್ ಮಾಡಿದೀವಿ, ನಾವು ಇಡೀ ವಾಯುನೆಲೆಯನ್ನೇ ಧ್ವಂಸ ಮಾಡಾಕ್ಬಿಟ್ಟಿದೀವಿ, ಇನ್ನು ನಮ್ಮ ಫೈಟರ್ ಜೆಟ್ ಕೂಡ ಧ್ವಂಸ ಮಾಡಿದೀವಿ ಅನ್ನೋ ಒಂದು ಸುಳ್ಳು ಸಂದೇಶಗಳನ್ನ ಈಗ ಪಾಕಿಸ್ತಾನ ಏನು ವಿಶ್ವದ ಮುಂದೆ ಹೇಳಿದೆ, ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನ ನಾವು ತೋರಿಸ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಧಾನಿ ಮೋದಿ ಅವರೇ ಖುದ್ದು ಇವತ್ತು ಪಂಜಾಬ್ನ ಆದಂಪುರ ವಾಯುನೆಲೆಗೆ ಭೇಟಿಯನ್ನ ನೀಡಿರ್ತಾರೆ. ಅಲ್ಲಿ ಅದೇ ಯಾವುದೇ ರೀತಿಯಾದಂತಹ ಆ ರೀತಿ ಏನು ಪಾಕಿಸ್ತಾನ ಹೇಳ್ತಿದೆ, ನಾವೆಲ್ಲವನ್ನು ಕೂಡ ಸರ್ವನಾಶ ಮಾಡ್ಬಿಟ್ಟಿದೀವಿ, ಅದನ್ನೆಲ್ಲ ಸುಳ್ಳು ಅನ್ನೋದನ್ನ ಅವರು ಏನು ಭೇಟಿಯನ್ನ ಮಾಡಿ ತೋರಿಸಿದ್ದಾರೆ. ಜೊತೆಗೆ ನಮ್ಮಲ್ಲಿ ಏನು ಒಂದಷ್ಟು ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಹಾನಿ ಆಗಿದೆ, ಏನು ಈ ಇದು ಆದಂಪುರ ಇರ್ಬೋದು ಅಥವಾ ಭುಜ್ ಇರ್ಬೋದು ಅಥವಾ ಪಠಾಣ್ಕೋಟ್ ಇರ್ಬೋದು, ಈ ಒಂದು ವಾಯುನೆಲೆಗಳ ಮೇಲೆ ಕೊಂಚ ಕಡಿಮೆ ಪ್ರಮಾಣದ ಹಾನಿ ಆಗಿದೆ. ಆದ್ರೆ ಪಾಕಿಸ್ತಾನಕ್ಕೆ ಕಂಪೇರ್ ಮಾಡಿದ್ರೆ ಅಲ್ಲಿನ ವಾಯುನೆಲೆಗಳನ್ನ ನಾವು ಯಾವ ಪ್ರಮಾಣದಲ್ಲಿ ಧ್ವಂಸ ಮಾಡಿದೀವೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಏನು ಆಗಿಲ್ಲ. ಬಟ್ ಏನು ಪಾಕಿಸ್ತಾನದ ಒಂದು ಯಾವ ರೀತಿ ನೆಗೆಟಿವಿಟಿ ಅಥವಾ ಪಾಕಿಸ್ತಾನದ ಒಂದು ವೀಕ್ನೆಸ್ಗಳನ್ನ ಮುಚ್ಚಿ ಹಾಕೊಳ್ಳೋದಕ್ಕೆ ವಿಶ್ವದ ಮುಂದೆ ಭಾರತದ ಮೇಲೆ ನಾವು ಅಟ್ಯಾಕ್ ಮಾಡ್ಬಿಟ್ಟಿದೀವಿ ಅಂತ ಸುಳ್ಳು ಹೇಳ್ತಿರುವಂತಹದ್ದು. ಸೊ ಈ ಒಂದು ಕಾರಣಕ್ಕೆ ಪ್ರಧಾನಿ ಮೋದಿ ಅವರು ಖುದ್ದು ಅಲ್ಲಿ ಭೇಟಿ ನೀಡ್ತಾರೆ. ಅಲ್ಲಿನ ಏನು ವಾಯುನೆಲೆ ಅಧಿಕಾರಿಗಳ ಜೊತೆಗೆ ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅದಾದ ನಂತರದಲ್ಲಿ ನಮ್ಮ ಸೈನಿಕರ ಜೊತೆಗೆ ಅವರು ಮಾತನಾಡ್ತಾರೆ, ಹೇಗಿದೆ ಸಿಚುವೇಶನ್, ಯಾವ ರೀತಿ ಇದೆ ಅವರ ಮನೋಭಾವನೆ ಅನ್ನೋದನ್ನಕ್ಕೆ ಅವ್ರ ಜೊತೆ ಸಂವಾದವನ್ನ ಕೂಡ ಪ್ರಧಾನಿ ಮೋದಿ ಅವರು ಮಾಡಿರುವಂತಹದ್ದು. ಈ ಬಗ್ಗೆ ಎಕ್ಸ್ನಲ್ಲೂ ಕೂಡ ಅವರು ಏನೋ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ನಮ್ಮ ಹೆಮ್ಮೆಯ ಸೈನಿಕರಿಗೆ ನಾವು ಯಾವಾಗ್ಲೂ ಕೂಡ ನಮ್ಮ ದೇಶ ಆಭಾರಿಯಾಗಿರುತ್ತೆ, ಅವರು ನಮಗೋಸ್ಕರ ಏನೇನೆಲ್ಲ ಮಾಡ್ತಾ ಇದ್ದಾರೋ ಅಥವಾ ಯಾವ ರೀತಿ ತ್ಯಾಗವನ್ನ ಮಾಡ್ತಿದ್ದಾರೆ, ಯಾವ ರೀತಿ ಧೈರ್ಯವನ್ನ ಪ್ರದರ್ಶಿಸ್ತಿದ್ದಾರೆ, ಅದಕ್ಕೆ ನಮ್ಮ ದೇಶ ಯಾವಾಗ್ಲೂ ಕೂಡ ಅವರಿಗೆ ಆಭಾರಿಯಾಗಿರುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವರು ಒಂದು ಟ್ವೀಟ್ ಅನ್ನ ಕೂಡ ಮಾಡಿರ್ತಾರೆ. ಜೊತೆಗೆ ಆಪರೇಷನ್ ಸಿಂಧೂರದ ಬಗ್ಗೆ ನಿನ್ನೆ ಕೂಡ ಅವರು ಒಂದು ಏನು ನಿನ್ನೆ ಭಾಷಣ ಮಾಡಿರ್ತಾರೆ ಇಡೀ ದೇಶವನ್ನ ಕುರಿತು. ಆ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ರು ಪಾಕಿಸ್ತಾನಕ್ಕೆ. ಅದು ಯಾವ ರೀತಿ ಸಂದೇಶವನ್ನ ಕೊಟ್ಟಿದ್ರು ಅಂದ್ರೆ, ಇನ್ನು ಮುಂದೆ ನಮ್ಮ ದೇಶದ ತಂಟೆಗೆ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡಲ್ಲ, ಜೊತೆಗೆ ಈ ರೀತಿ ಸುಳ್ಳು ಸಂದೇಶಗಳನ್ನ ನೀವು ಹರಿಬಿಡ್ತಾ ಇದ್ದೀರಾ, ಇದರಿಂದ ಎಷ್ಟು ದೊಡ್ಡ ಮಟ್ಟದಲ್ಲಿ ನಿಮಗೆ ನಾವು ಪಾಠವನ್ನ ಕಲಿಸ್ಬೇಕು ಅನ್ನೋದನ್ನ ಇವತ್ತು ಅವರು ಆ ಒಂದು ವಾಯುನೆಲೆಗೆ ಹೋಗೋ ಮುಖಾಂತರ ಒಂದು ಸಣ್ಣ ಸುಳಿವನ್ನ ಪಾಕಿಸ್ತಾನಕ್ಕೆ ಈಗ ಕೊಟ್ಟಿದ್ದಾರೆ. ಜೊತೆಗೆ ಅವರ ಒಂದು ಸುಳ್ಳುಗಳಿಗೂ ಕೂಡ ಅವರು ತೆರೆಯನ್ನ ಎಳೆದಿದ್ದಾರೆ ಅಂತ ಹೇಳ್ಬೋದು ರಾಮ್.
ನಮ್ರತಾ, ಪಾಕಿಸ್ತಾನಕ್ಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಭಾರತೀಯ ಸೇನೆ ಹೊಡೆತ ಕೊಡಬೇಕು ಅದೆಲ್ಲವನ್ನೂ ಕೂಡ ಕೊಟ್ಟಾಗಿದೆ. ಇದೆಲ್ಲದರ ನಡುವೆ ಪದೇ ಪದೇ ಹಸಿ ಸುಳ್ಳುಗಳನ್ನ ಹೇಳ್ತಾ ವಿಶ್ವಕ್ಕೆ ಅವರು ನಾವು ಗೆದ್ದು ಬಿಟ್ಟಿದ್ದೀವಿ ಅನ್ನೋ ಸಂದೇಶ ಸಾರೋದಕ್ಕಿಂತ ಮೊದಲು ಪಾಕಿಸ್ತಾನದ ಜನರನ್ನ ನಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ರಾಮ್, ಇದು ಈ ವರ್ಷ ಅಷ್ಟೇ ಅಲ್ಲ ಅಥವಾ ಈ ಬಾರಿ ಅಷ್ಟೇ ಅಲ್ಲ, ಯಾವುದೇ ಒಂದು ಅಟ್ಯಾಕ್ ಆಗಿರ್ಬೋದು ಅಥವಾ ಪುಲ್ವಾಮಾ ಅಟ್ಯಾಕ್ ಇರ್ಬೋದು, ಬಾಲಾಕೋಟ್ ಅಟ್ಯಾಕ್ ಇರ್ಬೋದು, ಈ ರೀತಿಯಾದಂತಹ ಎಲ್ಲ ಒಂದು ಸಂದರ್ಭದಲ್ಲೂ ಕೂಡ ಟೆರರ್ ಅಟ್ಯಾಕ್ ಮಾಡಿದಾಗ ಅವರು ಹೆಮ್ಮೆಯಿಂದ ಹೇಳ್ಕೊಂಡ್ಬಿಡ್ತಾರೆ, ನಾವು ಅಟ್ಯಾಕ್ ಮಾಡ್ಬಿಟ್ವಿ, ನಾವು ಉಗ್ರರನ್ನ ಬಿಟ್ಟಿದ್ವಿ ಭಾರತಕ್ಕೆ. ಈ ಪುಲ್ವಾಮಾ ಅಟ್ಯಾಕಲ್ಲೂ ಕೂಡ ಇತ್ತೀಚೆಗೆ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಯಾವ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ರು ಅನ್ನೋದನ್ನ ನೀವು ಕೂಡ ನೋಡಿದ್ರಿ. ಈ ರೀತಿ ಅವರು ಉಗ್ರರನ್ನ ನಾವು ಚೂ ಬಿಟ್ವಿ ಭಾರತದ ಮೇಲೆ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ. ವಿಶ್ವದ ಮುಂದೆ ಅವರ ಮುಖವಾಡ ಒಂದೊಂದೇ ಕಳಚ್ತಾ ಹೋಗ್ತಿದೆ. ಆದ್ರೆ ಅವರ ಜನಕ್ಕೆ ಅವ್ರು ಯಾವ ರೀತಿ ಯಾಮಾರಿಸ್ತಿದ್ದಾರೆ ಅಂದ್ರೆ, ಅಲ್ಲಿನ ಜನಕ್ಕೆ ನಾವು ಇನ್ನೊಂದನ್ನ ಅಬ್ಸರ್ವೇಷನ್ ಮಾಡ್ಬೇಕಾದ್ರೆ ಅಲ್ಲಿನ ಜನ ಹೆಚ್ಚಾಗಿ ಇಂಟರ್ನ್ಯಾಷನಲ್ ಮೀಡಿಯಾಗಳನ್ನ ನೋಡೋದಿಲ್ಲ, ಅವ್ರು ನೋಡೋದು ಅಲ್ಲಿನ ಲೋಕಲ್ ಚಾನೆಲ್ಗಳನ್ನ, ಅಂದ್ರೆ ಆ ದೇಶದ ಒಂದು ಚಾನೆಲ್ಗಳನ್ನ ನೋಡೋದ್ರಿಂದ ಅವರನ್ನ ಯಾಮಾರಿಸೋದು ತುಂಬಾ ಈಸಿ ರಾಮ್. ಯಾಕಂದ್ರೆ ನಾವ್ ಈ ತರ ಹೊಡೆದಾಕ್ಬಿಟ್ವಿ ಇಂಡಿಯಾನ, ನಾವ್ ಹಿಂಗ್ ಮಾಡಿದ್ವಿ ಹಂಗ್ ಮಾಡಿದ್ವಿ ಅಂದ್ರೆ ಅವರು ಆಬ್ವಿಯಸ್ಲಿ ದೇಶ ಪ್ರೇಮ ಅಂತ ಬಂದಾಗ ಯಾರು ಏನೇ ನಮ್ಮ ದೇಶದ ವಿರುದ್ಧ ನೆಗೆಟಿವ್ ಆಗಿ ಮಾತಾಡಿದ್ರು ಅದನ್ನ ಒಪ್ಪಲ್ಲ ಜನ.
ಓಕೆ.
ಅಥವಾ ಏನು ಅದೇ ಒಂದು ದೇಶದ ಒಬ್ಬ ರಾಜಕಾರಣಿ ಇಲ್ಲ ನಾವ್ ಈ ತರ ಭಾರತದ ಮೇಲೆ ಅಟ್ಯಾಕ್ ಮಾಡಿದೀವಿ ಅಂದ್ರೆ ಅವ್ರು ಅದನ್ನೇ ನಂಬಬೇಕು ಅಂತಾನೆ ಇದ್ ಮಾಡ್ತಾರೆ. ಯಾಕಂತಂದ್ರೆ ಆ ದೇಶದ ಒಂದು ಜನರ ಒಂದು ಮೈಂಡ್ ಸೆಟ್ ಕೂಡ ಅದೇ ರೀತಿ ಇದೆ.